ನಿಮ್ಮ ದೇಹದಲ್ಲಿ ಜಲ, ಜಲ ಅಂದ್ರೇನು ನಾನು ಹೇಳ್ದಲ್ಲ, ಬಾಂಡಿಂಗ್. ಸೊ ಆಸೆಗಳು ವ್ಯತ್ಯಾಸಗಳಾದ್ರೆ ನಿಮ್ಮ ದೇಹದಲ್ಲಿ, ನಿಮ್ಮ ಹೊರಗಿನ ಪ್ರಪಂಚದಲ್ಲಿ ನೀವೊಂದು ಆಸೆ ಪಟ್ಟು ನಿಮ್ಮನ್ನೊಂದು ಆಸೆ ಪಟ್ಟು ಆ ಒಂದು ಬಾಂಡಿಂಗ್ ವ್ಯತ್ಯಾಸ ಆದ್ರೆ, ಇಲ್ಲ ಯಾರೋ ನಿಮ್ಮನ್ನು ಬೈಕೊಂಡು ನಿಮ್ಮನ್ನು ನಿಷ್ಠೂರ ಮಾಡ್ಕೊಂಡು ಬಾಂಡಿಂಗ್ ವ್ಯತ್ಯಾಸ ಆದ್ರೆ, ಜಲತತ್ವ ವ್ಯತ್ಯಾಸ ಆದ್ರೆ ನಿಮಗೆ ಮನಸ್ಸು ತುಂಬಾ ಕಿರಿಕಿರಿ. ಜಲತತ್ವ ಇದ್ದಾಗ ಮೈಂಡ್ ಹೆಂಗಿರುತ್ತೆ ಗೊತ್ತಾ? ನೆಮ್ಮದಿಯಾಗಿ ಕೂಲ್ ಆಗಿರುತ್ತೆ. ಅದೇ ದೇಹದಲ್ಲಿ ಜಲತತ್ವ ಕಮ್ಮಿ ಆದ್ರೆ, ವ್ಯತ್ಯಾಸ ಆದ್ರೆ ಕಿರಿಕಿರಿ ಇರುತ್ತೆ, ಯಾವುದೇ ಕೆಲಸ ಮಾಡಿದ್ರೆ ನೆಮ್ಮದಿ ಇರಲ್ಲ. ಆ ಟೈಮಲ್ಲಿ ಜಲತತ್ವನ ರೆಪ್ರೆಸೆಂಟ್ ಮಾಡೋದು ಉಪ್ಪು, ಕೋಲ್ಡ್ನೆಸ್. ಉಪ್ಪನ್ನ ಇಳೆ ತೆಗೆದ್ಬಿಟ್ಟು ನಿಮ್ ಸಿಂಕಲ್ಲಾದ್ರೂ ಹಾಕಿ, ಇಲ್ಲ ಮನೆ ಮುಂದೆ ಮೋರಿನಲ್ಲಾದ್ರೂ ಹಾಕಿ, ಇಲ್ಲ ಖಾಲಿ ಪ್ಲೇಸ್ ಇದ್ರೆ ಅಲ್ಲಾದ್ರೂ ಹಾಕಿ, ಇಲ್ಲ ಮನೆಯಲ್ಲಿ ನಿಮ್ದು ಅಂಡೆ ಒಲೆ ಇದೆ ಅಂತಂದ್ರೆ ಆ ಒಲೆಯಲ್ಲಾದ್ರೂ ಹಾಕಿ. ಉಪ್ಪನ್ನ ಇಳೆಯಾದ್ರೂ ತೆಗಿಬೋದು, ಇಲ್ಲ ಅಂದ್ರೆ ಒಂದ್ ಇಡೀ ಉಪ್ಪಾಕ್ಬಿಟ್ಟು ಒಂದ್ ಅರ್ಧ ಇಲ್ಲ ಕಾಲ್, ಇದು ಈ ಒಂದು ಬಕೆಟ್ ಬರುತ್ತಲ್ಲ, ಕಾಲ್ ಬಕೆಟ್ ನೀರಲ್ಲಿ ಒಂದು ಇಡೀ ಉಪ್ಪಾಕ್ಬಿಟ್ಟು ಮೊದ್ಲು ಒಂದ್ 3-4 ಚೆಂಬು ಅದರಿಂದ ಸ್ನಾನ ಮಾಡಿ, ಆಮೇಲೆ ನಾರ್ಮಲ್ ನೀರಿಂದ ಸ್ನಾನ ಮಾಡಿ. ಆ ತರ ಮಾಡಿದ್ರು ಜಲ ಶುದ್ಧಿ ಆಗುತ್ತೆ. ಸರಿನಾ? ಇಷ್ಟು ಮಾಡೋಗಿ ನೀವು ಡೆಫಿನೆಟ್ ಆಗಿ ಎಲ್ರಿಗೂ ಒಂದೇ ತರ ವ್ಯತ್ಯಾಸ ಆಗಿದೆ ಅಂತ ಹೇಳ್ತಾ ಇಲ್ಲ, ಒಬ್ಬೊಬ್ರಿಗೂ ಒಂದೊಂದ್ ತರ ವ್ಯತ್ಯಾಸ ಆಗಿರುತ್ತೆ. ಈ ಇಳೆ ತೆಗೆಯೋದು ಇಲ್ಲ ದೃಷ್ಟಿ ತೆಗೆಯೋದಂತ ನಾವೇನ್ ಹೇಳ್ತೀವಿ, ಇದನ್ನ ನಾವು ಆಯುರ್ವೇದದಲ್ಲಿ ಭೂತ ಶುದ್ಧಿ ಅಂತೀವಿ. ಇದು ನಮ್ಮೆಲ್ರ ಮನೆಯಲ್ಲಿ ಒಂದೋ ಎರಡೋ ಪದ್ಧತಿ ಮಾಡ್ತಿರ್ತಾರೆ. ಇದು ಅವಶ್ಯಕತೆ. ಯಾಕೆ ಅಂತಂದ್ರೆ ಯಾವುದೋ ಒಂದು ಎನರ್ಜಿ ವ್ಯತ್ಯಾಸ ಆದಾಗ ಆ ಲಾಂಗ್ ಟರ್ಮ್ ಅಲ್ಲಿ ಅದೇ ನಮಗೆ ಇಲ್ನೆಸ್ ಕ್ರಿಯೇಟ್ ಮಾಡುತ್ತೆ. ವಾರಕ್ಕೊಂದ್ಸತಿ, 15 ದಿವ್ಸಕ್ಕೊಂದ್ಸತಿ, ದೊಡ್ಡವರಾಗ್ಲಿ ಚಿಕ್ಕವರಾಗ್ಲಿ ಒಂದ್ ದೃಷ್ಟಿ ತೆಗೆಯೋದ್ರಲ್ಲಿ ನೀವು ಕಳ್ಕೊಳೋದೇನಿದೆ? ಓಕೆ, ಸೊ ದೃಷ್ಟಿ ತೆಗೆದು ಬೆಟರ್ ಈವ್ನಿಂಗ್ ಟೈಮಲ್ಲಿ ಮಾಡಿ. ಎನರ್ಜಿ, ಅಟ್ಮಾಸ್ಫಿಯರಿಕ್ ಎನರ್ಜಿ ಡೌನ್ ಆಗ್ತಿರುತ್ತಲ್ವ, ಆ ಟೈಮಲ್ಲಿ ನಿಮ್ಮ ಎನರ್ಜಿ ಡೌನ್ ಇರುತ್ತೆ. ಅವಾಗ ಇಳೆ ತೆಗೆದ ತಕ್ಷಣ ಅದೆಲ್ಲ ಕ್ಲೆನ್ಸಿಂಗ್ ಆಗುತ್ತೆ. ಸರಿನಾ? ಇಷ್ಟು ಮಾಡ್ಕೊಂಡೋಗಿ ಸಾಕು.